ಕೋಲಾರ ನಗರದ ಕ್ಲಾಕ್ ಟವರ್ ಬಳಿಯ ಆಟೋರಿಕ್ಷಾ ನಿಲ್ದಾಣದ ಚಾಲಕರಿಂದ ಗಾಂಧಿ ಜಯಂತಿ ಆಚರಣೆ.
ರವರಿಗೆ ಒಂದು ಹೂವಿನ ಹಾರ ಮತ್ತು ಶಾಲುವನ್ನು ಧರಿಸುತ್ತೇವೆ.
ಅಕ್ಟೋಬರ್ ಎರಡು ನಗರದ ಕ್ಲಾಕ್ ಟವರ್ ಬಳಿಯ ಹಜರತ್ ಟಿಪ್ಪು ಸುಲ್ತಾನ್ ಶಹೀದ್ ಆಟೋ ರಿಕ್ಷಾ ನಿಲ್ದಾಣದ ಚಾಲಕರು ಹಾಗೂ ಜಿಲ್ಲಾ ಆಟೋ ಚಾಲಕರ ಸಂಘದ ಪದಾಧಿಕಾರಿಗಳು ಜಿಲ್ಲಾ ಸಂಘದ ಅಧ್ಯಕ್ಷ ಮಂಜುನಾಥ್
ಯಾವುದು ನಸೀರ್
चलो।
ನೇತೃತ್ವದಲ್ಲಿ ಪ್ರಥಮ ಬಾರಿಗೆ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ನೂರ ಐವತ್ತೈದನೇ ಜನ್ಮದಿನವನ್ನ ಸರಳವಾಗಿ ಪುಷ್ಪ ನಮನ ಸಲ್ಲಿಸಿ ಆಚರಿಸಲಾಯಿತು.
हाँ।
ಈ ಸಂದರ್ಭದಲ್ಲಿ ಜಿಲ್ಲಾ ಆಟೋ ಚಾಲಕರ ಸಂಘದ ಅಧ್ಯಕ್ಷ ಮಂಜುನಾಥ್ ಮಾತನಾಡಿ, ಆಟೋ ಚಾಲಕರಲ್ಲಿ ಎಲ್ಲ ಸಮುದಾಯದ ಜನರು ಒಗ್ಗೂಡಿ ಕೆಲಸ ಮಾಡುತ್ತಿದ್ದು, ಭಾವೈಕ್ಯತೆಯ ಪ್ರತೀಕವಾಗಿ ನಾವುಗಳು ಜಾತಿ ಭೇದ ಭಾವ ಮರೆತು ಗಾಂಧಿ ಜಯಂತಿಯನ್ನ ಪ್ರಥಮ ಬಾರಿಗೆ ಆಚರಿಸುತ್ತಿದ್ದು, ಪ್ರತಿ ವರ್ಷ ಎಲ್ಲಾ ನಾಡ ಹಬ್ಬಗಳನ್ನು ಇನ್ನು ಮುಂದೆ ಆಚರಿಸಲಾಗುತ್ತದೆ ಎಂದು ತಿಳಿಸಿದರು.
ನಮ್ಮ ಕೋಲಾರ ತ್ರಿಚಕ್ರ ಆಟೋ ಚಾಲಕರ ಸಂಘದಿಂದ ಹಳೆ ಚಾಲಕರು ಸ್ಟಾಂಡ್ ಬೈರವರಿಗೆ ಒಂದು ಹೂವಿನ ಹಾರ, ಒಂದು ಶಾಲುವನ್ನು ಧರಿಸುತ್ತೇವೆ.
ಜಿಲ್ಲಾ ಸಂಘದ ಮೂಲಕ ಎಲ್ಲ ಆಟೋ ರಿಕ್ಷಾ ಚಾಲಕರು ಸರ್ಕಾರದ ಯೋಜನೆಗಳನ್ನ ಪಡೆದುಕೊಂಡು ಆರ್ಥಿಕವಾಗಿ ಮುಂದೆ ಬರಬೇಕು.
बैठे रहते हूँ दल्ले कर लाइन से बल्ला कह दियो, लाइन से बल्ला कह दियो।
ನಿಮ್ಮ ಸಮಸ್ಯೆಗಳಿಗೆ ಜಿಲ್ಲಾ ಸಂಘ ಸದಾ ಸ್ಪಂದಿಸುವ ಕೆಲಸ ಮಾಡುತ್ತದೆ ಎಂದು ಹೇಳಿದರು.
सर कुदल अब एक बार अब एक बार बोल को दलो।
ಈ ಸಂದರ್ಭದಲ್ಲಿ ಸಿಹಿ ಹಂಚಿಕೆ ಮಾಡಿದರಲ್ಲದೆ ಹಿರಿಯ ಆಟೋ ಚಾಲಕರನ್ನ ಮತ್ತು ಹಿರಿಯ ಗಣ್ಯರನ್ನ ಸನ್ಮಾನಿಸಿ ಗೌರವಿಸಲಾಯಿತು.
ಅಧ್ಯಕ್ಷರಾದ ಮಂಜುನಾಥ್ರವರಿಗೆ ಒಂದು ಹೂವಿನ ಹಾರ ಮತ್ತು ಶಾಲುವನ್ನು ಧರಿಸುತ್ತೇವೆ.
ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಅಲ್ಪಸಂಖ್ಯಾತ ಮುಸ್ಲಿಂ ಸಮುದಾಯದ ಮುಖಂಡ ಇಮ್ರಾನ್ ಪಾಷಾ ಮಾತನಾಡಿ, ಆಟೋ ಚಾಲಕರು ಪ್ರೀತಿ ವಿಶ್ವಾಸದಿಂದ ಗಾಂಧಿ ಜಯಂತಿ ಆಚರಣೆ ಮಾಡುತ್ತಿರುವುದು ಸಂತೋಷ ತಂದಿದೆ.
ಮತ್ತೆ ಮುಷ್ತಾಕ್ ಅಹಮದ್ರವರಿಗೆ ಒಂದು ಹಾರ, ಒಂದು ಶಾಲುವನ್ನು ಧರಿಸುತ್ತೇವೆ.
ಆಟೋ ಚಾಲಕರು ಕೇವಲ ತಮ್ಮ ಕೆಲಸ ನಿರ್ವಹಣೆ ಮಾಡದೆ ಜನಸೇವೆ ಮಾಡುತ್ತಿರುವುದು ಶ್ಲಾಘನೀಯ ಎಂದರು.
ಮತ್ತೆ ಅಹಮದ್ ಪಾಷಾರವರಿಗೆ ಒಂದು ಶಾಲು, ಒಂದು ಹೂವಿನ ಹಾರವನ್ನು ಧರಿಸುತ್ತೇವೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಸಂಘದ ಉಪಾಧ್ಯಕ್ಷ ಮುಸ್ತಫಾ ಅಹ್ಮದ್, ಟಿಪ್ಪು ಸುಲ್ತಾನ್ ಶಹೀದ್ ಆಟೋ ರಿಕ್ಷಾ ನಿಲ್ದಾಣ ಅಧ್ಯಕ್ಷ ಮುಸ್ತಫಾ ಅಹ್ಮದ್, ಚಾಲಕರುಗಳಾದ ಸೈಯದ್ ಅರೀಫ್ ಅಕ್ಬರ್ ಪಾಷಾ, ನದೀಂ ಪಾಷಾ, ಸಾದಿಕ್ ಪಾಷಾ, ನೂರ್ ಅಹ್ಮದ್ ಮುಂತಾದವರು ಹಾಜರಿದ್ದರು.
ಈ ಸಂಘದಿಂದ ಈ ಸಂಘದಿಂದ ಸಲ್ಮಾನ್ ನವಾಜ್ರವರು.
ನಮಗೆ ಇವತ್ತು ಏನು ನಮ್ಮ ಮಹಾತ್ಮ ಗಾಂಧಿ ಜಯಂತಿನ ಇವತ್ತು ಕ್ಲಾಕ್ ಟವರಲ್ಲಿ ಆಚರಿಸ್ತಾ ಇದ್ವಿ. ಎಲ್ಲ ಹಿಂದೂ ಮುಸ್ಲಿಂ ಎಲ್ಲ ಒಗ್ಗಟ್ಟ ಸೇರಿ ಇವತ್ತು ಏನು ತ್ರಿವೀರ ಆಟೋ ಟಿಪ್ಪು ಸುಲ್ತಾನ್ ಆಟೋ ಸ್ಟ್ಯಾಂಡನ್ನ ಎಲ್ಲ ಆಟೋ ಚಾಲಕರೆಲ್ಲ ಒಗ್ಗಟ್ಟಾಗಿ ಇವತ್ತೆಲ್ಲ ಇವತ್ತು ಆಚರಣೆ ಮಾಡ್ತಾವ್ರೆ. ಬಹಳ ಖುಷಿ ಆಗುತ್ತೆ ನಮಗೆ. ಎಲ್ಲ ಇಲ್ಲಿ ಜಾತಿ ಮಧ್ಯೆ ನೋಡ್ತಾ ಇಲ್ಲ, ಎಲ್ಲ ಒಗ್ಗಟ್ಟಾಗಿ ಇವ್ರು ಇಮ್ರಾನ್ ಭಾಯ್ ಆಗ್ಲಿ, ಸರ್ ಸರ್ ಹೆಸರು ಮಂಜುನಾಥ್ ಸರ್ ಆಗ್ಲಿ, ಎಲ್ಲ ನಮ್ಮ ಆಟೋ ಚಾಲಕರೆಲ್ಲ ಸ್ನೇಹಿತರು ಎಲ್ಲ ಆಗಲಿ ಒಳ್ಳೆ ಕೆಲಸ ಮಾಡ್ತಾವ್ರೆ.
ಮಂಜುನಾಥ್.
ದೇವರು ಒಳ್ಳೆ ಇನ್ನೂ ಅವ್ರ ಅವ್ರಿಗೆ ಶಕ್ತಿ ಕೊಡ್ಲಿ. ಈ ಥರ ಒಗ್ಗಟ್ಟು ನಾವು ಇರೋಣ. ಜಾತಿ ಮಾತಿನ ಎಲ್ಲ ಬಿಟ್ಟು ಬೇವನ ಬಿಟ್ಟು ಇವತ್ತು ಚೆನ್ನಾಗಿ ಕೆಲಸ ಮಾಡ್ತಾವ್ರೆ. ಭಾಳ ನಂಗೆ ಖುಷಿ ಆಯಿತು. ನನಗೆ ಇಲ್ಲಿ ಕರೆದಿ ಸನ್ಮಾನ ಮಾಡಿ ಎರಡು ಮಾತು ಅವಕಾಶ ಕೊಟ್ಟರೆ ನಮ್ಮ ಇಮ್ರಾನ್ ಭಾಯ್ ಎಲ್ಲ ಆಟೋ ಚಾಲಕರಿಗೆ ಏನಂತ ನಾನು ಧನ್ಯವಾದ ಕೊಡ್ತಾ ನನ್ನ ಮಾತಾ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿ ನಾವು ಟವರಲ್ಲಿ ಈ ಸತಿ ಗಾಂಧಿ ಜಯಂತಿ ಮಾಡ್ತಾ ಇದ್ದೀರಿ. ಯಾಕಂದ್ರೆ ಎಲ್ಲ ನಮ್ಮ ಆಟೋ ಹುಡುಗರು ಎಲ್ಲಾರ್ಗೂ ನಾವು ಅನುಕೂಲ ಮಾಡ್ತೀರಿ. ನಮ್ಮ ಕೈಲಾದಷ್ಟು ಮಟ್ಟಿಗೆ ಡ್ರೈವರ್ಸ್ಗೆ ಏನನ್ನ ಸರ್ಕಾರದಿಂದ ಬರುವಂಥ ಸವಲತ್ತುಗಳನ್ನ ಇನ್ನು ಮುಂದೆ ನಾವೆಲ್ಲ ಇರೋದನ್ನ ಒಗ್ಗೂಡಿಸ್ಕೊಬೇಕು ಎಲ್ಲರಲ್ಲಿ. ನಾವೆಲ್ಲ ಡ್ರೈವರ್ಸು ಎಲ್ಲ ನಲ್ವತ್ತು ಮೂವತ್ತು ವರ್ಷದಿಂದ ಆಟೋ ಓಡಿಸ್ತವ್ರೆ, ಅವರ ಆದಷ್ಟು ಅನುಕೂಲಗಳಿಲ್ಲ. ಅದಕ್ಕೆ ನಾನು ಈ ಸತಿ ಈಗ ಆಟೋ ಯೂನಿಯನ್ನಿಂದ ನಾನು ಆಫೀಸ್ ಮಾಡಿದ್ದೀನಿ. ನಮ್ಮನ್ನ ನಮ್ಮಲ್ಲಿ ಸರ್ಕಾರದಿಂದ ಏನೇನು ಬರುತ್ತೋ ಸವಲತ್ತನ್ನ ಅದನ್ನ ನೀವು ಕೇಳಿ ನಮ್ಮಿಂದ ಮಾಡಿಸ್ಕೊಬೇಕು. ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನ ನಾವು ಸಹಕಾರ ಮಾಡಿಕೊಡ್ತೀರಿ.
ಓಕೆ.
वो शान, ऐनक पहने लाठी पकड़े चलते थे वो शान से साले। ऐनक पहने लाठी पकड़े चलते थे वो शान से साले। ऐनक पहने लाठी पकड़े चलते थे वो शान से साले। ऐनक पहने लाठी पकड़े चलते थे वो शान से साले। ऐनक पहने लाठी पकड़े चलते थे वो शान से। ऐनक ऐनक पहने लाठी पकड़े चलते थे वो शान से साले।